ವೀಕ್ಷಕರೇ ನಮಸ್ಕಾರ. ಹಲವು ಅಪರಾಧ ಪ್ರಕರಣಗಳಲ್ಲಿ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಪೊಲೀಸರಿಗೆ ಬೇಕಾಗಿದ್ದ ಆರು ಜನ ನಕ್ಸಲೀಯರು ಇಂದು ಮುಖ್ಯಮಂತ್ರಿಗಳ ಮುಂದೆಯೇ ಶರಣಾಗಿದ್ದಾರೆ. ಈ ಮೂಲಕ ಕಾಡಿನೊಳಗೆ ಅಡಗಿ ಇದೇ ಸರಕಾರ ಮತ್ತು ವ್ಯವಸ್ಥೆಯ ವಿರುದ್ಧ ಶಸ್ತ್ರಸಜ್ಜಿತವಾಗಿ ಹೋರಾಟದ ಹೆಸರಿನಲ್ಲಿ ಭಯೋತ್ಪಾದನೆ ಮಾಡುತ್ತಿದ್ದ ನಕ್ಸಲಿಸಂ ಹೋರಾಟಕ್ಕೆ ಕರ್ನಾಟಕದಲ್ಲಿ ಫುಲ್ ಸ್ಟಾಪ್ ಹಾಕಿದಂತಾಗಿದೆ. ಚಿಕ್ಕಮಗಳೂರಿನ ಮುಂಡಗಾರು ಲತಾ, ಬಾಳೆಹೊಳೆಯ ವನಜಾಕ್ಷಿ, ದಕ್ಷಿಣ ಕನ್ನಡ ಜಿಲ್ಲೆಯ ಕುತ್ಲೂರಿನ ಸುಂದರಿ, ಆಂಧ್ರ ಪ್ರದೇಶದ ಮಾರಪ್ಪ ಅರೋಲಿ, ತಮಿಳುನಾಡಿನ ವಸಂತ ಮತ್ತು ಕೇರಳದ ಟಿ ಎನ್ ಜೀಶಾ ಇವತ್ತು ಶರಣಾಗಿರುವ ನಕ್ಸಲರು. ಇವರಲ್ಲಿ ಮುಂಡಗಾರು ಲತಾ ಮೇಲೆ ಕರ್ನಾಟಕದಲ್ಲಿ ಐವತ್ತ ಒಂಬತ್ತು ಪ್ರಕರಣಗಳು ಇದ್ರೆ ಕೇರಳದಲ್ಲಿ ಹದಿನೈದು ಪ್ರಕರಣಗಳು ದಾಖಲಾಗಿವೆ. ಸುಂದರಿಯ ಮೇಲೆ ಕರ್ನಾಟಕದಲ್ಲಿ ಇಪ್ಪತ್ತ ಎರಡು, ಕೇರಳದಲ್ಲಿ ಐವತ್ತ ಏಳು ಪ್ರಕರಣಗಳಿವೆ. ವನಜಾಕ್ಷಿಯ ವಿರುದ್ಧ ಕರ್ನಾಟಕದಲ್ಲಿ ಹದಿನೇಳು ಮತ್ತು ಕೇರಳದಲ್ಲಿ ಮೂರು ಪ್ರಕರಣಗಳಿವೆ. ವಸಂತ ಮತ್ತು ಜೀಶಾ ವಿರುದ್ಧ ಕೇರಳದಲ್ಲಿ ಕ್ರಮವಾಗಿ ನಾಲ್ಕು ಮತ್ತು ಇಪ್ಪತ್ಮೂರು ಪ್ರಕರಣಗಳಿವೆ. ಇಷ್ಟೆಲ್ಲಾ ಪ್ರಕರಣಗಳು ಇರುವ ಇವರಾರು ಸಾಮಾನ್ಯ ನಕ್ಸಲರಲ್ಲ. ಕಳೆದ ತಿಂಗಳು ಕಾರ್ಕಳದ ಕಬ್ಬಿನಾಲೆ ಸಮೀಪ ಎನ್ಕೌಂಟರ್ನಲ್ಲಿ ಬಲಿಯಾದ ರಾಜ್ಯದಲ್ಲಿ ನಕ್ಸಲ್ ಭಯೋತ್ಪಾದನೆಯ ನಾಯಕ ವಿಕ್ರಮ್ ಗೌಡನ ಸಹಚರರಾಗಿದ್ರು. ಇವರುಗಳು ಈತನ ಎನ್ಕೌಂಟರ್ಗೆ ಹೆದರಿ ಶರಣಾಗುತ್ತಿದ್ದಾರೆಯೇ ಹೊರತು ಶಾಂತಿ ಸಹಬಾಳ್ವೆಗಾಗಿ ಅಂತೂ ಅಲ್ಲ. ಜೊತೆಗೆ ದೊಡ್ಡ ಮೊತ್ತದ ಪ್ಯಾಕೇಜ್ ಬೇರೆ ಸಿಗ್ತದೆ. ಜೀವನ ನಡೆಸಲು ಬೇಕಾದ ಎಲ್ಲಾ ಸೌಲಭ್ಯಗಳು ಸಿಗ್ತದೆ. ಪ್ರಕರಣಗಳನ್ನ ತ್ವರಿತಗತಿಯಲ್ಲಿ ಮುಗಿಸಲು ಕಾನೂನು ಸೇವಾ ಪ್ರಾಧಿಕಾರದಿಂದ ಕಾನೂನು ನೆರವು ಕೂಡ ಸಿಗ್ತದೆ. ಹಾಗಾದ್ರೆ ನಕ್ಸಲರಿಗೆ ಸಿಗುವ ಪ್ಯಾಕೇಜ್ ಏನು ಒಂದ್ಸಲ ನೋಡ್ಕೊಂಡ್ ಬರೋಣ. ಕೆಟಗರಿ ಎ, ನಕ್ಸಲರು ರಾಜ್ಯದವರೇ ಆಗಿ ನಕ್ಸಲ್ ಚಟುವಟಿಕೆಯಲ್ಲಿ ಸಕ್ರಿಯರಾಗಿದ್ರೆ, ರಾಜ್ಯದಲ್ಲಿ ಅವರ ವಿರುದ್ಧ ಪ್ರಕರಣಗಳು ದಾಖಲಾಗಿದ್ರೆ ಅಂತವರಿಗೆ ಕೆಟಗರಿ ಎ ಅಡಿಯಲ್ಲಿ ಏಳೂವರೆ ಲಕ್ಷ ಹಣವನ್ನ ನೀಡಲಾಗ್ತದೆ. ಕೆಟಗರಿ ಬಿ, ನಕ್ಸಲರು ಹೊರ ರಾಜ್ಯಕ್ಕೆ ಸೇರಿದವರಾಗಿದ್ದು ಶಸ್ತ್ರಸಜ್ಜಿತ ನಕ್ಸಲ್ ಗುಂಪಿನ ಸದಸ್ಯನಾಗಿದ್ರೆ ಆತ ಅಥವಾ ಆಕೆಯ ಮೇಲೆ ಒಂದಕ್ಕಿಂತ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ರೆ ನಾಲ್ಕು ಲಕ್ಷ ರೂಪಾಯಿ ಹಣವನ್ನ ನೀಡಲಾಗ್ತದೆ. ಕೆಟಗರಿ ಸಿ, ಎಡಪಂಥೀಯ ಭಯೋತ್ಪಾದನಾ ಚಟುವಟಿಕೆಯನ್ನ ಬೆಂಬಲಿಸುವ ನಕ್ಸಲರ ಸಂಪರ್ಕ ಹೊಂದಿ ಪ್ರಕರಣಗಳು ಇದ್ದರೆ ಅಂಥವರು ಶರಣಾದ್ರೆ ಎರಡು ಲಕ್ಷ ರೂಪಾಯಿ ಹಣವನ್ನ ಪಡೀತಾರೆ. ಇನ್ನು ಆಯುಧಗಳನ್ನ ಹಾಜರುಪಡಿಸಿದರೆ ಕೆಟಗರಿ ಮತ್ತು ಆಯುಧಗಳ ಮೌಲ್ಯದ ಮೇಲೆ ಹಣ ನೀಡಲಾಗ್ತದೆ. ಅಲ್ಲದೆ ಶರಣಾದ ನಕ್ಸಲರ ವ್ಯಾಪಾರ ವೃತ್ತಿಗೆ ಸರ್ಕಾರ ಸಹಕಾರ ತರಬೇತಿ ನೀಡ್ತದೆ. ನಕ್ಸಲರು ತರಬೇತಿ ಸಂಸ್ಥೆಗೆ ಸೇರಿದ ಬಳಿಕ ವರ್ಷದವರೆಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹಣವನ್ನ ನೀಡಲಾಗ್ತದೆ. ಇಷ್ಟು ಮಾತ್ರವಲ್ಲದೆ ಶರಣಾಗುವ ನಕ್ಸಲರಿಗೆ ಎಲ್ಲಾ ಸೌಲಭ್ಯಗಳನ್ನ ಸರ್ಕಾರವೇ ನೀಡ್ತದೆ. ಈಗ ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ಇಷ್ಟೆಲ್ಲಾ ಪ್ಯಾಕೇಜ್ ಸೌಲಭ್ಯಗಳು ಬೇರೆ ಯಾವ ಕೆಲಸಕ್ಕಾದ್ರೂ ಸಿಗ್ತದೆ?
ಇದು ಮುಂದಿನ ದಿನಗಳಲ್ಲಿ ಯುವಕರನ್ನು ನಕ್ಸಲ್ ಚಟುವಟಿಕೆಗೆ ಸೇರಲು ಪ್ರೇರೇಪಣೆ ನೀಡಿದಂತಾಗುವುದಿಲ್ವೇ? ಬಿಸಿ ರಕ್ತವಿದ್ದಾಗ ನಕ್ಸಲ್ ಚಟುವಟಿಕೆಗೆ ಸೇರು, ಕಾಡಿನೊಳಗೆ ಅವಿತುಕೊಳ್ಳು, ಅಲ್ಲಿ ಬೇಕಾದ ಸೌಲಭ್ಯಗಳನ್ನ ನಕ್ಸಲ್ ಅನುಕಂಪವಿರುವ ನಗರದ ನಕ್ಸಲರ ವ್ಯವಸ್ಥೆ ಮಾಡ್ತಾರೆ, ಪೊಲೀಸರು ಕೂಬಿಂಗ್ ನಡೆಸುವ ಬಗ್ಗೆಯೂ ಮಾಹಿತಿ ನೀಡುತ್ತಾರೆ, ಪೊಲೀಸರಿಗೊಂದು ಸಿಕ್ಕಿ ಬೀಳ್ಬೇಡ, ವಯಸ್ಸಾದಾಗ ನಿನ್ನನ್ನ ಶರಣಾಗತಿ ಮಾಡಿಸಿ ಸರ್ಕಾರವೇ ಬೇಕಾದ ಪ್ಯಾಕೇಜ್ ವ್ಯವಸ್ಥೆ ಕಲ್ಪಿಸ್ತದೆ, ಆಮೇಲೆ ಆರಾಮವಾಗಿ ಬದುಕಬಹುದು. ನಾಡಿನ ಯುವಕ ಯುವತಿಯರು ಹೀಗೆ ಆಕರ್ಷಣೆಗೆ ಒಳಗಾದರೆ ರಾಜ್ಯದ ಕಾನೂನು ಸುವ್ಯವಸ್ಥೆ ಹೇಗಾಗಬಹುದು? ಒಂದ್ಸಲ ಯೋಚನೆ ಮಾಡಿ. ನಕ್ಸಲರು ಶರಣಾದ್ರೆ ಪ್ಯಾಕೇಜ್, ನಕ್ಸಲರಿಂದ ಹತರಾದವರ ಮನೆಗೆ ಏನು? ನಕ್ಸಲರಿಗೆ ಶರಣಾಗತಿಯಾದ್ರೆ ಪ್ಯಾಕೇಜ್ ಸಿಗ್ತದೆ, ಆದ್ರೆ ನಕ್ಸಲರಿಂದ ಹತ್ಯೆಯಾದ ವ್ಯಕ್ತಿಗಳ ಕುಟುಂಬಕ್ಕೆ, ನಕ್ಸಲರಿಂದ ದರೋಡೆಯಾದ ಕಾಡಿನಂಚಿನ ಮನೆಗಳಿಗೆ, ನಕ್ಸಲರಿಂದ ಹತ್ಯೆಯಾದ ಪೊಲೀಸ್ ಕುಟುಂಬಕ್ಕೆ ಏನ್ ಸಿಗ್ತದೆ? ಕನಿಷ್ಠ ಪಕ್ಷ ನ್ಯಾಯವಾದ್ರೂ ಸಿಗ್ತದೆ, ಅದೂ ಇಲ್ಲ. ನಕ್ಸಲರಿಗೆ ಬೇಕಾದ ಪ್ಯಾಕೇಜ್ಗಳನ್ನ ಕೊಟ್ಟು ನಕ್ಸಲರಿಂದ ಹತ್ಯೆಯಾದ ವ್ಯಕ್ತಿಗಳ ಮನೆಗಳಿಗೆ ಕನಿಷ್ಠ ಪಕ್ಷ ನ್ಯಾಯವನ್ನೂ ಕೊಡುವುದಿಲ್ಲ ಎಂದಾದ್ರೆ ಅದು ಆ ಕುಟುಂಬಗಳಿಗೆ ಮಾಡುತ್ತಿರುವ ಅನ್ಯಾಯವಲ್ವೇ? ಇಷ್ಟು ಪ್ಯಾಕೇಜ್ ಪಡೆಯಲು ನಕ್ಸಲರೇನು ದೇಶ ಕಾಯುವ ಸೈನಿಕರೇ? ನಕ್ಸಲ್ ಹೋರಾಟ ಎಂದರೆ ಶೋಷಣೆಗೆ ಒಳಗಾದವರ ಹೋರಾಟ ಎಂಬ ನರೇಟಿವ್ನ ಸೃಷ್ಟಿ ಮಾಡಿ ಸಮಾಜದ ಮಧ್ಯೆ ಹರಿಯಬಿಡಲಾಗಿದೆ. ಆದರೆ ಅದೊಂದು ದೇಶದ್ರೋಹಿ ಕೃತ್ಯ ಅನ್ನೋದು ನಮಗೆಲ್ಲರಿಗೂ ತಿಳಿದಿರಬೇಕು. ಜನತೆಗೆ ಅನ್ಯಾಯದ ವಿರುದ್ಧ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಡಲು ಸಂವಿಧಾನವೇ ಅವಕಾಶ ಕಲ್ಪಿಸಿದೆ. ಅದನ್ನ ಬಿಟ್ಟು ಯಾವುದೋ ಹಳಸಿ ಹೋದ ಸಿದ್ಧಾಂತಕ್ಕೆ ಮರುಳಾಗಿ ಸಮಾಜದ ವಿರುದ್ಧ, ವ್ಯವಸ್ಥೆಯ ವಿರುದ್ಧ ಶಸ್ತ್ರಸಜ್ಜಿತ ಹೋರಾಟ ಮಾಡಿದರೆ ಅದು ದೇಶದ್ರೋಹಿ ಕೆಲಸ ಅಲ್ಲದೆ ಇನ್ನೇನು? ಸಮಾಜದ ಆಯಕಟ್ಟಿನ ಜಾಗದಲ್ಲಿ ಕುಳಿತು ಸರ್ಕಾರದ ದುಡ್ಡನ್ನು ವೇತನವಾಗಿ ಪಡೆದುಕೊಂಡು ತಮ್ಮ ಎಡಪಂಥೀಯ ಚಿಂತನೆಯನ್ನ ಬಿಸಿ ರಕ್ತದ ಯುವಕ ಯುವತಿಯರ ತಲೆಗೆ ತುಂಬಿಸಿ ಅದೇ ಸರ್ಕಾರದ ವಿರುದ್ಧ ಹೋರಾಟ ಮಾಡಲು ಕಾಡಿಗೆ ಕಳುಹಿಸುವ ಒಂದು ವರ್ಗವೇ ಇದೆ. ಅವರನ್ನೇ ನಗರ ನಕ್ಸಲರು ಎಂದು ಕರೆಯುವುದು. ಬಡ ಮತ್ತು ಮಧ್ಯಮ ಶೋಷಿತ ವರ್ಗದ ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರ ಭವಿಷ್ಯದ ಜೊತೆ ಚೆಲ್ಲಾಟ ಆಡಿ ನಕ್ಸಲಿಸಂ ಎಂಬ ಕೂಪಕ್ಕೆ ಬೀಳಿಸುವ ಇವರುಗಳು ತಮ್ಮ ಮಕ್ಕಳನ್ನು ಮಾತ್ರ ಅಪ್ಪಿತಪ್ಪಿಯೂ ಆ ಹೋರಾಟಕ್ಕೆ ಕಳುಹಿಸುವುದಿಲ್ಲ. ನಕ್ಸಲ್ ನಿಗ್ರಹ ಪಡೆಗೆ ಸಿಗದ ನಕ್ಸಲರು ಶಾಂತಿಗಾಗಿ ನಾಗರಿಕ ವೇದಿಕೆಯ ಸದಸ್ಯರಿಗೆ ಹೇಗೆ ಸಿಕ್ಕರು? ಹೇಗೊಂದು ಪ್ರಶ್ನೆ ನಿನ್ನೆಯಿಂದ ಕಾಡುತ್ತಿದೆ. ನಿನ್ನೆ ಶಾಂತಿಗಾಗಿ ನಾಗರಿಕ ವೇದಿಕೆಯ ಸದಸ್ಯರು ಸ್ವತಃ ಕಾಡಿಗೆ ಹೋಗಿ ನಕ್ಸಲರನ್ನ ಭೇಟಿ ಮಾಡಿ ಮಾತುಕತೆ ನಡೆಸುತ್ತಿರುವ ಫೋಟೋ ಒಂದು ಎಲ್ಲಾ ಕಡೆ ಹರಿದಾಡಿತ್ತು. ಪೊಲೀಸರ ಕೂಬಿಂಗ್ ಕಾರ್ಯಾಚರಣೆಗೆ ಸಿಗದಿದ್ದ ನಕ್ಸಲರು ಶಾಂತಿಗಾಗಿ ನಾಗರಿಕ ವೇದಿಕೆಯ ಪ್ರಮುಖರಿಗೆ ಅಷ್ಟು ಸುಲಭವಾಗಿ ಹೇಗೆ ಸಿಕ್ಕರು? ಶಾಂತಿಗಾಗಿ ನಾಗರಿಕ ವೇದಿಕೆಯ ಪ್ರಮುಖರಿಗೆ ಎಲ್ಲಾ ನಕ್ಸಲರ ಸಂಪರ್ಕ ಈ ಮೊದಲೇ ಇತ್ತೆ ಎಂಬೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀವೇ ಕಂಡುಕೊಳ್ಳಿ. ಈ ಮೊದಲೇ ಹೇಳಿದಂತೆ ನಕ್ಸಲಿಸಂ ಒಂದು ದೇಶದ್ರೋಹಿ ಕೃತ್ಯ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಅದೊಂದು ವ್ಯವಸ್ಥೆಯ ವಿರುದ್ಧ ಹೋರಾಟ ಎಂಬ ನರೇಟಿವ್ನ ಸಮಾಜದ ಮಧ್ಯೆ ಹರಿಯಬಿಟ್ಟಿದ್ದಾರೆ. ಈಗ ಕರ್ನಾಟಕ ನಕ್ಸಲ್ ಮುಕ್ತ ರಾಜ್ಯ ಎಂದು ರಾಜ್ಯ ಸರ್ಕಾರ ಹೆಮ್ಮೆಯಿಂದ ಹೇಳಿಕೊಳ್ತದೆ. ಆದರೆ ಇದೇ ರಾಜ್ಯ ಸರ್ಕಾರದ ಪ್ಯಾಕೇಜ್ ಮುಂದಕ್ಕೆ ಇನ್ನಷ್ಟು ಯುವಕ ಯುವತಿಯರನ್ನ ನಕ್ಸಲ್ ಚಟುವಟಿಕೆಗೆ ಆಕರ್ಷಿಸಬಹುದು. ಅದರ ಜೊತೆಗೆ ಯುವಕ ಯುವತಿಯರನ್ನ ಈ ಕೂಪಕ್ಕೆ ದೂಡಲು, ಬ್ರೇನ್ ವಾಶ್ ಮಾಡಲು ಆಯಕಟ್ಟಿನ ಜಾಗಗಳಲ್ಲಿ ನಗರ ನಕ್ಸಲರು ಕೂಡ ಇನ್ನೂ ಕುಳಿತಿದ್ದಾರೆ ಅನ್ನೋದನ್ನ ಸಮಾಜ ಮರೆಯಬಾರದು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.